ಅಂತಾರೆ ಬಾ ದೊಡ್ಡದಾದ.
Welcome back to my channel. ಹೇಗಿದ್ರೆ ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ. ಹಾಗೆ ಗ್ಯಾಲ್ರಿ ಒಳಗೆ ಕುಂತ್ಕೊಂಡಿದ್ದೆ. ಮತ್ತು ಇದು ಸ್ಲೈಡಿಂಗ್ ಬಾಗಿಲುಗಳು ಏನದಾವ ರೀ, ಅಲ್ಲೆಲ್ಲ ಸ್ವಲ್ಪ ರೋಡಿಗೆ ಆಗ್ತಿತ್ತಲ್ಲ, ಹಂಗಾಗಿ ಸಿಕ್ಕಾಪಟ್ಟೆ ಧೂಳಾಗ್ಬಿಟ್ಟಿದ್ವು. ಕೆಳಗಡೆ ಆಫೀಸ್ದಾಗ ಅದು ಮಷಿನ್ ಇರ್ತದೆ ರೀ, ಜ ಧೂಳ ಇದು ಮಾಡೋದು, ಅದು ಒಳಗಡೆ ಜಕ್ಕೊಳೋದು ಇಲ್ಲರಿ ಧೂಳು, ಅದೆಲ್ಲ ಸ್ಪ್ರೆಡ್ ಆಗಿಬಿಡುತ್ತೆ ಎಲ್ಲ ಕಡೆ. ಹಾಗಾಗಿ ನಾವು ಹೆಂಗೆ ಗಾಳಿ ಊದನ ಆ ಕಡೆ ಈ ಕಡೆ ಹೋಗ್ತೈತೆ ಕಸ, ಹಂಗಿರ್ತಿ. ಉಲ್ಟಾ ಮನೆಯೆಲ್ಲ ಮತ್ತೆ ಹೊಳ್ಳಿ ಧೂಳಾಗುತ್ತೆ, ಎಲ್ಲಿ ಅದನ್ನು ಇದು ಮಾಡ್ಕೊತ ಕುಂದಿರ್ಲಿ ಅಂತೇಳಿ ಈ ಥರದ್ದು ಒಂದು ವೇಸ್ಟ್ ಅರ್ಬಿ ತೊಗೊಂಡು ಸ್ವಲ್ಪ ನೀರು ತೊಗೊಂಡು ಅದನ್ನ ಎದ್ದಿ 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 ಈ ಥರ ನಾನು ಕ್ಲೀನ್ ಮಾಡ್ಕೊಂಬಿಡ್ತೀನಿ. ನನಗೂ ಒಂಥರ ಮಾಡಿದ ಖುಷಿನ ಅಂತ ಅನ್ನಿಸ್ತದೆ, ಸ್ವಲ್ಪ ಟೈಮ್ನು ಸ್ಪೆಂಡ್ ಆಗ್ತದಲ್ಲ. ಹಾಗಾಗಿ ಅದ್ರಾಗ ನಾವಂತೂ ಹೆಣ್ಮಕ್ಳು ಹೌಸ್ ವೈಫ್ ಇದ್ದವರು ಯಾವುದಾದ್ರೂ ಕೆಲಸ ಹುಡ್ಕೊಂಡು ಹುಡ್ಕೊಂಡು ಮಾಡ್ತಾನೆ ಇರ್ತೀವಿ. ಈಗಂತೂ ಶ್ರಾವಣ, ಯಪ್ಪ ದೇವ್ರೇ ಎಷ್ಟು ಕೆಲಸ ಮಾಡಿದ್ರು ಕಡಿಮೆನೇ ಅಂತ ಅನಿಸ್ಬಿಡ್ತೈತೆ ನೋಡಿರಿ. ಸಣ್ಣ ಧೂಳು ಇರ್ತೈತೆ ನೋಡಿರಿ, ಕಾಣಿಸ್ ಬರಲ್ಲ ನೋಡಿರಿ. ಡೈಲಿ ಇಷ್ಟಿದ್ದೇ ಇರ್ತೈತಿ ಇದು. ಹಾಗೆ ಕಸ್ಬರಿಗೆಲ್ಲೇ ಹುಡ್ಕೊಂತಿರ್ತೀನಿ, ಮತ್ತು ಒದ್ದೆ ಅರ್ಬಿ ಮಾಡಿನೂ ಒರೆಸ್ಕೊತಾ ಇರ್ತೀನಿ ನೋಡಿರಿ ಫ್ರೆಂಡ್ಸ. ಉಲ್ಟಾ ಒದ್ದೆ ಅರ್ಬಿ ಮಾಡಿ ಒರೆಸ್ಕೊಂಡ ಮತ್ತೆ ಒಳಗೆ ಗಾಳಿ ಬಿಟ್ಬಿಡ್ತಂದ್ರೆ ಮತ್ತೆ ಅದು ಹಸಿದ್ರೊಳಗೆ ಗಟ್ಟಿಯಾಗಿ ಕುಂತು ಬಿಡಂಗೆ ಆಗ್ಬಿಡ್ತೈತಿ. ಸೈಡಿಗೂ ಇದೆಲ್ಲನೂ ಕೂಡ ಸ್ವಲ್ಪ ಕ್ಲೀನಾಗಿ ಒರೆಸ್ಕೊಂಡ್ಬಿಡ್ತೀನಿ. ಹಾಗೆ ನಮ್ಮಂಥ ಬಡವ್ರ ಹೆಣ್ಮಕ್ಳಿಗೂ ಬೆಳೆಸ್ರಿ, ವಿಡಿಯೋ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಫ್ರೆಂಡ್ಸ್.
ಇದು ನೋಡ್ರಿ ಹಲ್ಲಿ ಇಲ್ಲಿ ಕೆಳಗಡೆ ಬಂದೈತಿ. ಮಕ್ಕಳು ಆ ಕಡೆ ಈ ಕಡೆ ಹೋಗಕ್ಕೆ ಅಂಜಾಡೋತಾರ. ಈ ಬೆಡ್ರೂಮ್ ಬಾಕಲು ಬಲ್ಲೇ ಬಂದು ನಿಂತು ಬಿಟ್ಟೈತಿ. ಇದನ್ನು ಹೆಂಗೆ ಓಡಿಸ್ಬೇಕನ್ನೋದು ಈ ಸದ್ಯಕ್ಕೆ ಒಂದು ದೊಡ್ಡ ಟಾಸ್ಕ್ದಂಗೆ ಆಗ್ಬಿಟ್ಟೈತಿ. ಯಜಮಾನ್ರು ಇಲ್ಲ ಫ್ರೆಂಡ್ಸ, ಅವರು ಊರಿಗೆ ಹೋಗ್ಯಾರ. ಹನ್ನೆರಡು ಗಂಟೆಗೆ ಊರಿಗೆ ಬರ್ತೀನಿ ಅಂತ ಹೇಳ್ಯಾರ ಅವರು. ಅಷ್ಟೊತ್ತಿನ ತನಕ ನಾವು ಕೂಡ ಏನು ಮಾಡ್ಬೇಕು ಗೊತ್ತಾಗಲ್ಲಾಗೈತಿ. ಈ ಬಾ ಇಡಿ ಬಾ ಪಿಲ್ಲ, ಇಡ್ತೇನೆ ಇಡಿ ಬಾ. ಹೋಗ ಕಡೆ ಸುಮ್ಮ ನಾಟಕನೇ ಮಾಡ್ತಾನೆ ಏನಾರ ಏನಾರ ಓಡೋಗುತ್ತದು ಯಾಕಡ್ರೆ ಅವು ಕಸ್ಬಾರಿಗೆ ತೊಗೊಂಡು ಆ ಕಡೆ ಹೊರಗೆ ದಬ್ಬಬೇಕಂತ ಅನ್ನತ್ತೀನಿ ರೀ. ನೋಡಬೇಕು ಏನಾಗುತ್ತಾ ಗೊತ್ತಿಲ್ಲ ಫ್ರೆಂಡ್ಸ. ಖರೇನೇ ಹೇಳ್ತೀನಿ, ನಾವು ಅನ್ಕೊಂಡ್ಬಿಡ್ತೀವಿ ಇದಾತಂದ್ರೆ ನಮ್ಗೆ ಆರಾಮ ಆಗ್ಬಿಡ್ತಪ್ಪ, ಲೈಫ್ ಸೆಟಲ್ ಆಗ್ಬಿಡ್ತಾ, ಇದಾತಂದ್ರೆ ನಾವು ಚಂದಾಗಿ ಇರ್ತೀವಪ್ಪ, ಏನು ಪ್ರಾಬ್ಲಮ್ಸ್ಗಳೇ ಬರಂಗಿಲ್ಲ ಅಂತೇಳಿ. ನಿಜ ಹೇಳ್ಬೇಕಪ್ಪ ಅಂತಂದ್ರೆ ಆ ಥರ ಲೈಫ್ನಾಗ ಇರೋದೇ ಇಲ್ಲ ನೋಡ್ರಿ ಫ್ರೆಂಡ್ಸ್. ನಾವು ಈ ಥರ ಅದು ಸಿಕ್ಕ ಮ್ಯಾಗ ಮತ್ತು ಇನ್ನೊಂದು ಥರದ್ದು ಏನಾದರೂ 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 ಇದ್ದೇ ಇರ್ತಾವ. ಅದಕ್ಕೆ ಹೇಳೋದು ಜೀವನ ಅಂತಂದ್ರೆ ಒಂದು ಟಾಸ್ಕ್ ಇದ್ದಂಗೆ ನೋಡ್ರಿ. ಅದನ್ನ ಹಂಗೆ ಫೇಸ್ ಮಾಡ್ಕೋತಾ ಹೋಗ್ಬಿಡ್ಬೇಕ. ನೀರು ಬಂದ್ಬಿಟ್ಟೆನ ನಂದಿರ ಅಂದ್ರೆ ಮಾಡಕ್ಕೆ ಹೋಗ್ಬೇಕಿನೇ, ಎರಡು ಕೈಯೊಳಗೆ ಎಷ್ಟಾಗುತ್ತೆ ಅಷ್ಟು ಕೆಲಸ ಮಾಡಿಕೊಂಡೆ. ಗ್ಯಾಸ್ ಕಟ್ಟೆ ಅದನ್ನೆಲ್ಲನೂ ಕೂಡ ತೋರಿಸ್ತೀನಿ ನಿಮಗೆ. ಮಧ್ಯಾಹ್ನನೇ ಮಾಡ್ಬೇಕು ಅಂದ್ಕೊಂಡೆ ಅಡಿಗಾಗನ, ನೀರಿರಲಿಲ್ಲ, ತೋರ್ಸಿನ ವಿಡಿಯೋದೊಳಗೆ. ಈಗ ಬಂದ್ಬಿಟ್ಟು ಏನೇನು ಮಾಡಿದ್ರಿ, ಮೊದಲೆಲ್ಲ ಬಚ್ಚಲ್ದಾಗ ನೀರು ಚಾಲು ಮಾಡಿದೆ. ಭಾಳ ಸಣ್ಣ ರೀ, ಒಮ್ಮೆ ಚಂತನ ಇಲ್ಲಾರ್ದ ಒಮ್ಮೆ ಬಂದ್ಬಿಟ್ಟವಲ್ಲ, ಎಲ್ಲರೂ ಒಮ್ಮೆ ಕೆಲ್ಸಕ್ಕೆ ನಿಂತು ಬಿಡ್ತಾರೆ. ಹಂಗಾಗಿ ಭಾಳ ಸಣ್ಣ ಬಂದ್ಬಿಡ್ತಾವೆ ನೀರು. ಅದಷ್ಟು ಇರೋದ್ರಾಗನೇ ತಳಗ ನೀರು ಖಾಲಿಯಾಗಿ ಬಿಡ್ತಾವೆ. ಹಾಗಾಗಿ ಎಲ್ಲ ಒಮ್ಮೆ ಖಾಲಿಯಾಗಿ ಬಿಡ್ತೈತಿ. ಏನಾದರೂ ಸ್ಟೋರ್ ಮಾಡಿ ಇಟ್ಕೋಬೇಕಂದ್ರೂ ನಮ್ಗೆ ನೀರ ಸಿಗಂಗಿಲ್ಲ. ಸೊ ಈ ಥರ ಪ್ರಾಬ್ಲಮ್ ನಡ್ದೈತಿ ಸದ್ಯಕ್ಕೆ. ಇವಿಷ್ಟು ಬಾಂಡೆಗಳು ತೊಳೆಯಕನೇ ಇನ್ನೂ ಒಂದು ಇದು ಇದೊಂದು ಬೊಗಣಿ ನೀರು ಕಮ್ಮಿ ಬಿತ್ತು. ಮತ್ತು ಅದನ್ನೇನು ಮಾಡಿದೆ, ಬಾತ್ರೂಮ್ದಲ್ಲಿ ಬಕೆಟ್ ತುಂಬಿಟ್ಟಿದ್ದು ನೋಡ್ರಿ, ಅದ್ರಂದು ಒಂದು ಬೊಗಣಿನ ತೊಗೊಂಬಂದು ಉಳ್ದುದು ತೊಳ್ಕೊಂಡೀನಿ. ಅದಕ್ಕೆ ಅಂಕರ್ ಸ್ವಲ್ಪ ನೀರು ಜಾಸ್ತಿ ಬೇಕು, ಟೈಮನ್ನು ಬೇಕು. ಇನ್ನು ಇದ್ರ ತೊಳೆದ್ರಾಗನೇ ನೀರು ಹೋಗ್ಬಿಟ್ಟು ಒಳ್ಳಿ ಸದ್ಯಕ್ಕಂತೂ ನೀರು ಇಲ್ಲ ಫ್ರೆಂಡ್ಸ. ನೋಡಿರಿ, ಇದೂ ಚಾಲು ಐತಿ ಈಗ, ಇದು ಕುಡಿಯೋ ನೀರಿಂದು. ಮತ್ತು ಇದನ್ನು ಚಾಲು ಐತಿ ಯೂಸ್ ಮಾಡೋ ನೀರಿಂದು. ಇದು ಬಟಾಟಿ ಹೋಳಿದ್ ನೋಡ್ರಿ, ಹಂಗೆ ಬೆಳ ಬೆಳಗೈತಿ, ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಸಿಂಕನ್ನು ಸಮೇತ ಸರಿಯಾಗಿ ತೊಳೆದಿಕ್ಕೆ ಆಗಲೇ ಇಲ್ಲ. ಕುಡಿಯೋ ನೀರಿಂದು ಇಷ್ಟೇ ಅದಾವ ಈಗ. ಅದು ಕೊಂಡಾದ್ರೂ ತರ್ಬೋದು. ಮತ್ತು ಜಾಸ್ತಿ ನೀರಿನ ಪ್ರಾಬ್ಲಮ್ ಆದ್ರೆ ಈಗ ಬಾತ್ರೂಮ್ಗೆ ಅದಕ್ಕೆ ಮತ್ತು ಸ್ವಲ್ಪ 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 ಯೂಸ್ ಮಾಡತ್ತೀನಿ ರೀ ತೊಗೊಂಡು. ಒಗ್ಯಾಣನು ಅಷ್ಟೇ ನೋಡಿರಿ, ಒಗ್ಯಾಣನು ಇನ್ನೂ ಎಲ್ಲಿ ಇನ್ನೂ ಜಳಕ ಮಾಡಿ ಅದಷ್ಟು ಬಾಂಡೆಗಳು ತಿಕ್ಕೊಂಡು ಇದು ಮಾಡ್ಬೇಕಂದ್ರೆ ನೀರು ಹೋಗ್ಬಿಟ್ಟವ. ಈಗ ಇಲ್ಲಿನೂ ಚಾಲೂನೇ ಮಾಡೀನಿ, ಬಕೆಟ್ನ ನೀರು ಖಾಲಿ ಆಗ್ಯಾವ. ಅದ್ರಾಗ ನಾನು ತೊಳೆದು ತೊಳೆದು ಇಡಾಕತ್ತಿದ್ದೀನಿ ರೀ ಫ್ರೆಂಡ್ಸ ಅದನ್ನು. ಅಂದ್ರೆ ಸ್ವಲ್ಪ ಇನ್ನೂ ಕಲರ್ದು ಭಾಳ ಇದೇ ಐತದು, ಹಾಗಾಗಿ ಅದ್ರಾಗ ನೀರು ತುಂಬಿಟ್ಟಿದ್ನೆ. ಈಗ ಬಾತ್ರೂಮ್ ಬೇಕಾದ್ರೆ ಯೂಸ್ ಮಾಡೋಕೆ ಅದ್ರಾಗ ಇದು ಮಾಡ್ಕೋತೀನಿ. ಸ್ವಲ್ಪ ಮಕ್ಳದು ನಂದು ನಾಳೆಗೆ ಡೈಲಿ ಹಾಕೊಳಕ ಸ್ಲಿಪ್ಪ ಎಂಡ್ ಯಜಮಾನ್ದು ಅಂಟ್ಬಿಟ್ಟು ಬನ್ನಿನ ಇಷ್ಟು ಬೇಕಂತೆ ಅವಿಷ್ಟು ಸ್ವಲ್ಪ ನೀರಿನಾಗ ಹಿಂಡಿ ಹಾಕ್ಕೊಂಡೀನಿ. ಇವಿಷ್ಟು ಉಳ್ದಾವ ನೋಡೋಣ ಹೆಂಗಾಗುತ್ತೆ. ಎಲ್ಲರೂ ಕೂಡಿ ಏನೋ ಒಂದು ಇದಕ್ಕೊಂದು ಕಂಪಲ್ಸರಿ ಸೊಲ್ಯೂಷನ್ ಹುಡುಕ್ಲೇಬೇಕ್ರಿ, ಇಲ್ಲಿಗೆ ನಡೆಯೋದೇ ಇಲ್ಲ ಫ್ರೆಂಡ್ಸ. ಈ ಮಕ್ಕಳೊಂದು ಆಟ ಆಡತ್ತಾರ, ಅಲ್ಲಿ ಒಂದು ಹೊರಗೆ ಹೋಯ್ತ್ರಿ ಕಸ್ಬಾರ್ಲಿ ಹಂಗೆ ದಬ್ಕೊಂತ ಹೋದೆ. ಗ್ಯಾಲ್ರಿ ಹೊರಗೆ ಹಾಕಿ ಗ್ಯಾಲ್ರಿ ಮುಚ್ಚಿಬಿಟ್ಟು ನೋಡ್ರಿ, ಅದು ಮುಚ್ಚಿನ್ರಿ ಜಾಳಿ ಸೊಳ್ಳಿ ಇದನ್ನು ಹಾಕೀನಿ. ಈಗ ನೀರು ಮತ್ತೆ ಬಿಟ್ರೆ ಕಾಣಿಸ್ತದ ಆಟೋಮೆಟಿಕ್ ಅದ್ರಿ ನೀರು ಒಂದು ತಳಗ, ಅದು ಎಷ್ಟು ನೀರು ಬರ್ತೋ ಅಷ್ಟೇ ಚಾಲು ಇರುತ್ತೆ. ಅದಾದ್ಮೇಲೆ ಬಂದಾಗ್ಬಿಡ್ತಾ ನೋಡ್ರಿ. ಈಗಿನ ಸಣ್ಣಗ ಬರಾಕತ್ತಾವ, ಇದ್ರಕಿನ್ನ ಸ್ವಲ್ಪ ಜೋರು ಇರ್ತಾವೆ ಅಷ್ಟೇ ರೀ. ಈಗ ಬಿಟ್ಟುಬಿಟ್ಟೆನೆ ಏನಾದರೂ ಕೆಲಸಗಳು ಮಾಡ್ಕೋಬೇಕಂತಂದ್ರೆ ಎಲ್ಲರೂ ಚಾಲು ಮಾಡ್ಕೊಂಬಿಡ್ತಾರೆ. ಮತ್ತು ನೀರಿಂದು ಈ ಥರ ಕಮ್ಮಿ ಬೀಳಕತ್ತದ ನಾನು ಹಿಂಗೆ ಬಕೆಟು ಗಿಕೆಟು ಇದ್ದವರು ಎಲ್ಲ ತುಂಬಿಟ್ಕೊಂಡ್ಬಿಟ್ರೆ ಒಮ್ಮೆ ಟಾಕಿ ಖಾಲಿ ಆಗಿಬಿಡುತ್ತೆ. ಈಗ ನಾನು ಮತ್ತು ನೀರು ಸ್ವಲ್ಪ ಚೆನ್ನಾಗೇ ಬರಕತ್ತು ಅಂದ್ರೆ ಇಷ್ಟು ಅರ್ಬಿಗಳು ಹಿಂಡಿ ಹಾಕ್ಕೊಂಡ್ಬಿಡ್ತೀನಿ. ಏನು ಮಾಡಿದ್ರಿ, ನೀರಿಂದು ಫಜೀತಿ ಆಗಿಬಿಟ್ಟೈತೆ ಎಲ್ಲರಿಗೂ. ಇದಕ್ಕೆ ಒಂದು ಏನಂತಂದ್ರೆ ಎಲ್ಲರೂ ಸೇರಿ ಈಗ ಏನು ನಾವು ಇಲ್ಲಿ ಇಷ್ಟು ಮಂದಿ ಮೆಂಬರ್ಸ್ಗಳು ಅದೀವಿ, ಎಲ್ಲರೂ ಸೇರಿ ಇದಕ್ಕೆ ಏನಾದರೂ ಒಂದು ಸೊಲ್ಯೂಷನ್ನು, ಲೈಫ್ ಲಾಂಗ್ ಸೊಲ್ಯೂಷನ್ ಒಂದು ಹುಡ್ಕೊಳ್ಳೇಬೇಕಾಗೈತಿ. ನೋಡ್ಬೇಕು ಏನಾಗುತ್ತೆ ಏನಿಲ್ಲ ಅಂತೇಳಿ ಗೊತ್ತಿಲ್ಲ. ಅಂದ್ರೂ ಫ್ರೆಂಡ್ಸ ಏನಾದರೂ ಒಂದು ತೊಂದರೆ ಇದ್ದೇ ಇರ್ತಾವೆ ನೋಡ್ರಿ. ನಾವು ಲೈಫ್ನೊಳಗೆ ಅದೇ ಅನ್ಕೋತೀನಿ, ನಾನು ಅದೇ ಅಂದ್ಕೊಂಡು ಒಂಥರ ನಗುನು ಬರಕತ್ತಿತ್ತು, ಬೇಜಾರು ಆಗಾಕತ್ತಿತ್ತು. ನಮ್ಮ ಮನೆ ಆಯ್ತಪ್ಪ, ಮನೆ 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 ಅಂದ್ಕೊಂಡ್ವಿ, ಮನೆ ಆಯಿತು, ಇನ್ನೊಂದು ಥರದ ಸಮಸ್ಯೆ ಶುರುವಾಗ್ಬಿಟ್ಟೈತಿ. ಸೊ ಗೊತ್ತಿಲ್ಲ ಯಾವ್ದ್ಯಾವ್ದು ಹೆಂಗೆ ಹೆಂಗೆ ಬರ್ತಾ ಹಂಗಂಗೆ ತೊಗೊಳ್ಳೇಬೇಕ್ರಿ, ಇಲ್ಲ ಅಂದ್ರೆ ನಡೆಯಂಗಿಲ್ಲಲ್ಲ. ಸಣ್ಣಗೆ ಬರಕತ್ತ ಒಂದು ಅರ್ಧ ಬಕೆಟ್ ಆದ್ರೂ ಇದ್ದಷ್ಟ್ರೊಳಗನೆ ನಾನು ನೀರು ಭಾಳ ಚಲಲ್ ಬಿಡ್ರಿ, ಇದ್ದಷ್ಟ್ರೊಳಗನೆ ಅಷ್ಟು ಬಾಂಡೆಗಳು ತಿಕ್ಕೊಂಡಂದ್ರೆ ಇನ್ನೆಲ್ಲ ಗಿಲ್ಲ ಒರ್ಸೋದು ನಡಿತೈತಿ. ಮೇನ ಎಲ್ಲದಕ್ಕೂ ಒಂದು ಕುಡಿಯೋಕಾರ ಕೊಂಡು ತರ್ಬೋದು, ಟಾಯ್ಲೆಟ್ಗೆ ಬಾತ್ರೂಮ್ಗೆ ಅಂತೂ ಬೇಕೇ ಬೇಕ್ರಿ, ಸೆಕೆಂಡ್ ಆಪ್ಷನ್ ಇರೋದೇ ಇಲ್ಲ. ಅದಂತೂ ನಾವು ನೆನೆಸ್ಕೊಂಡು ನೆನೆಸ್ಕೊಂಡು ನಗು ಬರಕತ್ಬಿಟ್ಟೈತಿ. ಏನು ಮಾಡೋದು, ಫಜೀತಿ ಆಗ್ಬಿಟ್ಟು ಎಲ್ಲರಿಗೂ ಫಜೀತಿ ಆಗ್ಬಿಟ್ಟೈತ್ರಿ. ಅದಕ್ಕೆ ಇದಕ್ಕೊಂದು ಸೊಲ್ಯೂಷನ್ ನೋಡ್ಬೇಕು ಎಲ್ಲರೂ. ಈಗ ತಿಂಗಳಿಗೆ ಮೇಂಟೆನೆನ್ಸ್ ಅನ್ನೋದು ಕೂಡ ಒಂದು ಬಂದ್ಬಿಡ್ತು ಅಪಾರ್ಟ್ಮೆಂಟ್ ಅನ್ನೋಣ, ಇದೆಲ್ಲ ನಮ್ಗೆ ರೂಢಿ ಇಲ್ಲ, ಗೊತ್ತಿಲ್ಲ.
ಯಾಕಂದ್ರೆ ನಾವು ತವ್ರ ಮನ್ಯಾಗೂ ಹೆಂಗೆ ಹುಟ್ಟಿ ಬೆಳೆದೀವಿ, ಇಲ್ಲಿ ಬಂದ ಮ್ಯಾಗೂ ನಾವು ಮೇಂಟೆನೆನ್ಸ ಅದು ಇದು ನಮ್ಗೆ ಗೊತ್ತಿರಲಿಲ್ಲ. ಇದು ನಮಗೆಲ್ಲ ಹೊಸದ್ರಿ, ಲೈಫೇ ಹೊಸದು, ಮನೆಯೇ ಹೊಸದು. ಇದ್ರೊಳಗೆ ಬರುವಂಥ ಎಲ್ಲನೂ ಏನೇನು ಫೇಸ್ ಮಾಡ್ತೀವಲ್ಲ ಇದೆಲ್ಲ ನಮ್ಗೆ ಹೊಸ ಅನುಭವ. ಅನುಭವ ಆಲಾರ್ದ ಯಾರಿಗೂ ಗೊತ್ತಾಗಲ್ಲ. ಯಾರೆಲ್ಲ ಅಪಾರ್ಟ್ಮೆಂಟ್ದಾಗ ಅದೀರಿ, ನಿಮಗೂ ಈ ಥರ ಆಗೈತನ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ನೋಡೋಣ ಏನಾಗುತ್ತಂತೇಳಿ. ಬರ್ರಿ ಊಟ ಮಾಡಮಂತ ಫ್ರೆಂಡ್ಸ. ಏನು ಭಾಳ ಮಾಡಕ್ಕೆ ಹೋಗ್ಲಿಲ್ರಿ, ಇನ್ನೂ ಅನ್ನ ಇತ್ತು ರೀ ನೋಡ್ರಿ. ಅರ್ಧ ವಾಟಿ ಹಚ್ಚಿದ್ನಿ, ಅದ್ರಾಗ ಇಟ್ಟು ಉಳ್ದೈತಿ. ಯಜಮಾನ್ರು ಇಲ್ಲ, ಅವ್ರು ಬರೋದು ಹನ್ನೆರಡು ಗಂಟೆ ಆಗುತ್ತೆ ಅಂತ ಹೇಳಿದ್ರು, ಮ್ಯಾಗನೇ ಆಗುತ್ತೆ ಹನ್ನೆರಡು ಗಂಟೆ ಅಂದರು. ಅವ್ರದ್ದು ಓಟು ಹೊರಗೈತಿ, ನಾವ ಇದ್ವಿ, ಚಪಾತಿ ಇದ್ದು ರೀ ನಾ ಅದಕ್ಕಂತೇಳಿ ಮತ್ತೆ ಇದ್ದಿದ್ದು ಊಟ ಮಾಡಿದ್ರೆ ಅಂದ್ಕೊಂಡು ತುಪ್ಪ ಚಪಾತಿ ಮಸಾಲೆ ಖಾರ ಹಚ್ಕೊಂಡು ಊಟ ಮಾಡತ್ತೀವಿ. ಅವನಿಗೆ ಒಂದು ಸ್ವಲ್ಪ ಸೋಯಾಬೀನ್ ಇತ್ತು, ಅದ ಬೇಕಂದ ಅದ ಕೊಟ್ಟಿವಿ ನೋಡ್ರಿ ಫ್ರೆಂಡ್ಸ. ಈಗ ಇಷ್ಟೇ ಸಿಂಪಲ್ಲಾಗಿ ಊಟ. ಯಜಮಾನ್ರು ಬಂದರು ನೋಡ್ರಿ, ಊರಿಗೆ ಹೋಗಿದ್ರು.
ಹೌದೇನು?
ಹ್ಞೂ
ಇಲ್ಲ ಐತೆ ಮಕ್ಕೊಂಡಿಲ್ಲ.
ಇಲ್ಲಪ್ಪ, ನೀರಿಂದ ಎಷ್ಟು ಇವತ್ತು ಚಂತನ ಎರಡು ಜಡ ಆಗಿತ್ತು, ಆಗಲೇ ಬಿಟ್ರು ನೀರು.
ಹ್ಞೂ.
ಹಂಗಾಗಿ ಸ್ವಲ್ಪ ಒಂದು ನಾಲ್ಕು ಬಕೆಟ್ಗಳು ತುಂಬಿಟ್ಟ. ಇಲ್ಲಾರ ಬೇಕಲ್ಲ ಟಾಯ್ಲೆಟ್ಗೆ, ಟಾಯ್ಲೆಟ್ ಲೈಟ್ ಬಂದ್ ಮಾಡ್ಬೇಕು ಸ್ನೇಹ.
ओ लाव पडा.
ಏ ಚಾರ್ಜಿಂಗ್ नहीं है पहले.
एक मिनिट बघता.
ಚಾರ್ಜಿಂಗ್ नहीं है ಮಾಮ.
ಹನ್ನೆರಡು ಗಂಟೆ ಐದು ನಿಮಿಷ ಆಗೈತಿ, ಯಜಮಾನ್ರು ಈಗ ಬಂದರ್ರಿ ಫ್ರೆಂಡ್ಸ.
ಏ ಬಂದು ನಂಗೆ ಬಾ ತೆಗಿದ ಅರ್ಬಿಗಳು.
ಇದು ಏನಂದ್ರೆ ನೀರು ಬಿಟ್ರ ಅಂತೇಳಿ ಮತ್ತು ಇಷ್ಟು ಒಗ್ಯಾಣಿದ್ದು ನೋಡ್ರಿ, ಒಗ್ಯಾಣನ ಹೋಗೋದು ಬಿಟ್ಟೆ. ಬೆಳಗ್ಗೆ ಸ್ವಲ್ಪ ಆರಾಮಂತ ಅನ್ನಿಸ್ತದ. ಮುಂಜಾನೆ ಅದು ಊಟನ ಬಚ್ಚಲಾಗ ಕುಂದ್ರಕ್ಕೆ ಆಗಂಗಿಲ್ಲ ರೀ, ಒಗ್ಯಾಣ ಹಾಕ್ಕೋತ ಬಾಂಡೆ ತೆಕ್ಕೊಂತ ನಾಷ್ಟ ಮಾಡೋದು, ಮಕ್ಕಳದು ತಯಾರು ಮಾಡೋದು, ಬುತ್ತಿ ಅದೆಲ್ಲ. ಒಮ್ಮೆ ರಿಕ್ಷಾ ಯಾವಾಗ ಬರ್ತಾ ಟೈಮ್ ಸರಿ ಒಂದೇ ಟೈಮಿಗೆ ಬರಲ್ಲ ರೀ, ಒಮ್ಮೆ ಅರ್ಧ ತಾಸು ಲಗುಟ್ ಬರ್ತಾನೆ, ಲೇಟಾಗಿ ಬರ್ತಾನೆ.
ಏ ನಂಗೆ ಬಿಡೋಕೆ ಯಾಕ?
ಹಾಗಾಗಿ
मला आहे का नाही जेवायला काय थोडं काय?
ಮತ್ತು ನೀವು ಉಂಡು ಬರ್ತೀನಿ ಅಂದ್ರಲ್ಲ, ಯಾಕೆ
ಏ ಪಾವ್ ಭಾಜಿ ಕೊಟ್ಟರೆ ಏನು ಸಿಕ್ಕಿಲ್ಲ.
ನೋಡ್ರಿ ಏನು ಮಾಡ್ತೀರಿ. ಹಿಟ್ಟೈತಿ, ಚಪಾತಿ ಮಾಡ್ಲೇನು ಮತ್ತು?
ಏ ಬೇಡ, ಬಟಾಟೆ ಫ್ರೈ ಮಾಡೋ ಒಂದು ಇತ್ತಂದ್ರೆ ಒಂದೇ ಪೀಸ್.
ಬಟಾಟಿ ಫ್ರೈ ಈಗ ಹನ್ನೆರಡಕ್ಕೆ
ಈಗಿಲ್ಲ, ಅದು ಮಸಾಲೆ ಇಲ್ಲ.
ಮಸಾಲ ಲಿಂಬೆಹಣ್ಣು ಅದ ಬಿಡು, ಮಾಡಕ್ಕೆ ಬರ್ತ.
ಇಲ್ಲಿಲ್ಲ, ಮಸಾಲೆ ಐತಂದ್ರೆ ಮಾಡಿಲ್ಲ, ಬೇಡ.
ಮಸಾಲ ಹಂಗೆ ಹಂಗೆ ನಾ ರೆಡಿ ಮಾಡಿ ಇಡ್ಲಿ. ನಾವು ಆಗಲೇ ಮಾಡಿದ್ವಿ, ಅದು ಹಿಂಗೆ ಪೀಸ್ ಪೀಸ್ ಮಾಡಿ ಮಾಡಿದ್ವಿ, ಗೋಲ್ ಗೋಲ್ ಮಾಡಿಲ್ಲ.
ಬೇಡ ಬಿಡು. ಬೇಡ.
ಆ ಬಟಾಟಿ ಫ್ರೈ ಯಾಕೆ ಚಪಾತಿ ಉಂಡ್ರಿ, ಒಂದು ಮಾಡ್ತೀನಿ ಬಿಸಿದು.
ಏ ಬೇಡ ಬೇಡ.
ಹಂಗೆ ಮುಕ್ಕೋತೀರಿ, ಈಗ ಹಾಲು ಇಲ್ಲ ಕುಡಿಯಕ್ಕೆ. ಬರ್ರಿ ಬರ್ರಿ, ನಾ ಮಾಡ್ತಾ ಬಟಾಟಿ ಫ್ರೈ.
ಏ ಬೇಡ ಬೇಡ, ಮಾಡಬೇಡ.
ಹೋಲ್ ಬಿಡ್ರಿ, ಬರ್ರಿ ಮಾಡ್ತೀನಿ. ಹಾಂ, ಆ ಮಸಾಲೆ ಏನು ಲೇಟ್ ಆಗಲ್ಲ ಮಾಡಾಕ, ಬ್ಯಾಡ ಬರ್ರಿ, ನೀವು ಬಂದಾರ ಬರ್ರಿ, ನಾ ಮಾಡ್ತೀನಿ.
ಹ್ಞೂ.
ಹಶುವಾಗ ಹಂಗೆ ಬಂದಾರೆ ಫ್ರೆಂಡ್ಸ್. ಈಗ ಹನ್ನೆರಡು ಗಂಟೆ ಆಗೈತಿ, ಮಾಡಕ್ಕೆ ಬೇಸರ ಆದ್ರೂ ಹಂಗೆ ಮುಕ್ಕೋತಾರಲ್ಲ. ಈಗ ಅವ್ರಿಗೋಸ್ಕರ ಈಗ ಸದ್ಯಕ್ಕೆ ಸ್ವಲ್ಪ ಬಟಾಟೆ ಫ್ರೈ ಮಾಡ್ತೀನಿ.
ನೋಡಿ ನೋಡಿ, ಲೇಟ್ ಆಗಿದೆ, ಅಟ್ಟೆ ಬಸ್ ಐತಿ.
ಎರಡಿದ್ದು ಬಟಾಟೆ ಎರಡರದ್ದು ಮಾಡಿ ನೋಡಿ
ಹ್ಞೂ, ಬಸ್ ಬಸ್.
ಫ್ರೆಂಡ್ಸ್. ಈಗ ಬಟಾಟೆ ಫ್ರೈ ತೆಗೇನು ಬರ್ರಿ. ಬಟಾಟೆ ಫ್ರೈ ನೋಡ್ರಿ. ಇವ್ರೊಂದು ಫಂಕ್ಷನ್ಗೆ ಹೋಗಿದ್ರು, ಊಟ ಮಾಡಿ ಬರ್ತೀನಿ ಸಹಿತ ಫಂಕ್ಷನ್ಗೆ ಹೋಗೀನಿ ಅಂತಂದರು. ನೋಡಿದರೆ ಅಲ್ಲಿ ಪಾವು ಬಜ್ಜಿ ಇತ್ತಂತ, ಅವ್ರಿಗೆ ಹೊಟ್ಟೆ ತುಂಬಿಲ್ರಿ, ಹಂಗಾಗಿ ಮತ್ತೆ ಮಾಡಿಕೊಡೋಣ ಮಾಡಿಕೊಟ್ಟೆ ನೋಡ್ರಿ ಫ್ರೆಂಡ್ಸ.
ನೋಡ್ರಿ, ನಾವು ಜಸ್ಟ್ ಅಂಬ್ರೇಶ್ವರಕ್ಕೆ ಬಂದೀವಿ. ಹಳ್ಳಿ ಮೊನ್ನೆರ ಬಂದು ಹೋಗೀವಿ, ಮತ್ತೆ ಬಂದೀವಿ ಅಂಬ್ರೇಶ್ವರಕ್ಕೆ. ಯಾಕೆ ಏನಂತ ನಾ ಮತ್ತೆ ಹೇಳ್ತೀನಿ. ನಾವು ಜಸ್ಟ್ ಈಗ ಬಂದೀವಿ ನೋಡ್ರಿ. ಇದೆಲ್ಲ ಸೊಲ್ಲಾಪುರದ ಮಂದಿ. ಎರಡು ಕ್ರಿಸರ್ ತೊಗೊಂಡು ಸೊಲ್ಲಾಪುರಲಿಂದನ ಬಂದಾರ ನೋಡ್ರಿ ಇವರು. ಯಾಕೆ ಬೇ ದೌಡ ಬಂದ್ ಮಾಡಿದೆಲ್ಲ? ನೆನಪಾಯ್ತಿಲ್ಲ, ಮೊನ್ನೆ ಬಂದಿದ್ವಲ್ಲ, ನೋಡ್ದಿಲ್ಲ? ಹಾಂ, ಎಂಟು ದಿನ ಆಯ್ತು ನಾವು ಬಂದೋಗ್ರಿ. ಮತ್ತೆ ಯಾಕೆ ಬಂದ್ಲ ಬಂದು? ಅವತ್ತ ಮಕ್ಕಳು ಮೊಮ್ಮಕ್ಕಳು ಕರ್ಕೊಂಬಂದಿದ್ದೆ. ಇವತ್ತ ಅಕ್ಕದೇರು, ಅಕ್ಕನ ಸೊಸ್ತೆಯರು, ಮಕ್ಕಳು ಒಳ್ಳೆದಾರು ಬಂದಾರ ನೋಡು. ಹಾಂ ಹಾಂ ಅದಕ್ಕೆ ಯಾಕೆ ಮತ್ತೆ ಗದ್ಲಿಲ್ಲನ, ಅದಕ್ಕೆ ದೌಡ ಬಂದ್ ಮಾಡ್ಯಾಳ ಅಂದೆ. ಹ್ಞೂ, ಯಾವ ಊರಕ್ಕೆ ಹೋಗ್ಬೇಕು? ಪೂ ಪೂಪುರಿಗೆ ಹೋಗೋರ ನೀವು? ಹ್ಞೂ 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 ಹಾಂ ಹ್ಞೂ, ಬೆಳಗ್ಗೆ ಹೋಗ್ತೀವಿ.
ಫ್ರೆಂಡ್ಸ, ನೀವೇ ಕೇಳಿದ್ರಿ ಅವ್ರು ಅಮರೇಶ್ವರಕ್ಕೆ ಬಂದಾರ ಅಂತೇಳಿ. ಯಾರೆಲ್ಲ ಆ ಊರಿನ ಸುತ್ತಮುತ್ತಲವರು ಈ ವಿಡಿಯೋ ನೋಡಕತ್ತೀರಿ ಕಮೆಂಟ್ ಮಾಡಿ ಹೇಳ್ರಿ. ಸೊಲ್ಲಾಪುರದಾಗ ನಮ್ಮ ಮೊಯ್ನಿದೇರು, ಅಣ್ಣ ದೇರು, ದೊಡ್ಡಮ್ಮ ದೊಡ್ಡಪ್ಪ ಅವರೆಲ್ಲರೂ ಕೂಡ ಬಂದಿದ್ದಾರೆ ನೋಡ್ರಿ. ಎರಡು ಫ್ಯಾಮಿಲಿ ಇಷ್ಟು ಜನ ಆಗಿದ್ದಾರೆ ನೋಡ್ರಿ, ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಸೇರಿ ನೋಡೋಕೆ ಒಂದು ಖುಷಿನೇ ಅಂತ ಅನಿಸ್ತದೆ ನೋಡ್ರಿ ಫ್ರೆಂಡ್ಸ. ಅಮರೇಶ್ವರ ಯಾರೇ ಬರಲಕ್ಕ ಮೊದಲು ಇಲ್ಲಿ ಹೊಂಡದಾಗ ಜಳಕ ಮಾಡಿ ಆಮೇಲೆ ದೇವ್ರ ದರ್ಶನ ಮಾಡ್ತಾರೆ ನೋಡ್ರಿ. ಎಷ್ಟು ಖುಷಿ ಅಂತ ಅನಿಸ್ತದಲ್ಲ ಇದನ್ನೆಲ್ಲನೂ ಕೂಡ ನೋಡೋದಕ್ಕೆ. ಸೊ ವಿಡಿಯೋ ಎಡಿಟ್ ಮಾಡೇಬೇಕಾಯ್ತ್ರಿ, ಯಾಕಪ್ಪ ಅಂದ್ರೆ ಸಣ್ಣ ಪಾಪುಗಳು ಕೂಡ ಅರ್ಬೆ ಇದ್ದಿಲ್ಲ, ನನ್ಗೆ ಹಳೆ ಆಗಬೇಕು ನಮ್ಮ ತಮ್ಮ ನಮ್ಮ ಮಗ ರೀ ಫ್ರೆಂಡ್ಸ್. ಹಾಗಾಗಿ ಮತ್ತೆ ನನಗೆ ಎಲ್ಲಿ ಸ್ಟ್ರೈಕ್ ಬರ್ತದಂತ ಹೇಳ್ಕೇಸಿ ನಾನು ಕೂಡ ಇವಾಗ ಎಡಿಟ್ ಮಾಡಿ ಹಾಕಾಕತ್ತೀನಿ ವಿಡಿಯೋನ. ಅವರು ಫ್ಯಾಮಿಲಿ ಎಲ್ಲ ಮೆಂಬರ್ಸ್ ನೋಡೋಕೆ ಭಾಳ ಖುಷಿ ಅಂತ ಅನಿಸ್ತೈತಿ. ಎಲ್ಲರೂ ಸೇರಿ ಅವ್ರು ಕೂಡ ಮನೆ ದೇವ್ರಿಗೆ ಬಂದಾರ ನೋಡ್ರಿ ಫ್ರೆಂಡ್ಸ. ಎಲ್ಲಿಂದ ಎಲ್ಲಿಗೆ ನೋಡ್ರಿ, ಮನೆ ದೇವ್ರು ಅನ್ನೋದೊಂದು ಅಭಿಮಾನ ಜಾಸ್ತಿ ಇರ್ತೈತಿ, ಅದ್ರೊಳಗೆ ಭಕ್ತಿ ಕೂಡ ಅಷ್ಟೇ ಥರ ಅನ್ನಿಸ್ತದಲ್ಲ ಫ್ರೆಂಡ್ಸ. ಮನುಷ್ಯರಿಗೆ ನಾವು ನಮ್ಮೂರು ನಮ್ಮ ಊರನವ್ರು ಅಂತಂದ್ರೆ ಅಷ್ಟು ಅಭಿಮಾನ ಇಟ್ಕೊತೀವಿ. ಈ ದೇವ್ರ ಹಿಸ್ಟ್ರಿ ಭಾಳ ಐತ್ರಿ. ನಮ್ಮೂರಿಂದ ಬಂದು ಅಂಬರೇಶ್ವರದಾಗ ನೆಲೆಸಿದಾರ. ಇದ್ರದ್ದು ಹಿನ್ನೆಲೆ ಏನೈತಿ ನಾನು ಯಾವಾಗಾದ್ರೂ ಓದ್ನಪ್ಪ ಅಂದ್ರೆ ಕಮೆಂಟ್ ಸಾರಿ ನಾನು ನಿಮಗೆ ಹಿಸ್ಟ್ರಿ ಎಲ್ಲ ಶೇರ್ ಮಾಡ್ತೀನಿ. ಹಂಗೆ ಯಾರೆಲ್ಲ ಹಿಸ್ಟ್ರಿ ಗೊತ್ತಿದ್ದವರು ಈ ವಿಡಿಯೋ ನೋಡತ್ರಿ, ನಿಮ್ಗೆ ಗೊತ್ತಿದ್ದಷ್ಟು ಹೇಳ್ರಿ, ಗೊತ್ತಿಲ್ಲಾರ್ದವರು ಕೂಡ ತಿಳ್ಕೊತಾರ.
ಇದನ್ನೆಲ್ಲ ನೋಡಕತ್ತಿದ್ದ ನನಗಂತೂ ನನಗೆ ಗೊತ್ತಿಲ್ಲದೆ ನಾನೇ ಅಷ್ಟು ಖುಷಿ ಪಡಕತ್ಬಿಟ್ಟಿದ್ದೆ ನೋಡ್ರಿ ಫ್ರೆಂಡ್ಸ. ಸ್ಮೈಲ್ ಹಾಗೆ ಆ ಥರ ನಗಕತ್ಬಿಟ್ಟಿನಿ. ನನಗೂ ಇಲ್ಲಿ ನಾನು ಇರಬೇಕಾಗಿತ್ತಲ್ಲ ಅನ್ನೋ ಥರ ಅಂತ ಅನ್ಸಕತ್ಬಿಟ್ಟಿತ್ತು ನೋಡ್ರಿ ಫ್ರೆಂಡ್ಸ. ನೋಡೋಣ ಅಂತ ನೆಕ್ಸ್ಟ್ ಟೈಮ್ ಖಂಡಿತ ಯಾವಾಗಾದರೂ ಹೋಗಿ ಹೋಗ್ಬೇಕಂತ ಅನ್ಕೊಂಡಿನಿ. ಮನೆ ದೇವರು, ನಮ್ಮ ಮನೆ ದೇವರು ನಮ್ಮದು ಅನ್ನೋದು ಯಾವ ಥರ ಇರ್ತಲ್ರಿ, ಅದು ಮನುಷ್ಯನೇ ಇರ್ಬೋದು, ದೇವರನೇ ಇರ್ಬೋದು, ಊರನ್ನೇ ಇರ್ಬೋದಲ್ರಿ, ವಸ್ತುನೇ ಇರ್ಬೋದು. ಸೊ ಇವಾಗ ನೋಡ್ರಿ ಇಲ್ಲಿ ಎಲ್ಲ ಬಂದರು, ಸ್ವಲ್ಪ ಹೊತ್ತು ಕುಂತು ಮಾಡಿ ಆಮೇಲೆ ಹೊಂಡದಾಗ ಜಳಕ ಅದನ್ನೆಲ್ಲ ಮಾಡಿ ಮತ್ತು ಹಾಗೆ ಒದ್ದೆ ಎರಿಬೇಲೆನೇ ಬಾಜುಕನೇ ಹೊಂಡ ಐತ್ರಿ. ಮತ್ತು ಎಲ್ಲ ಮೆಟ್ಲು ಅದೆಲ್ಲನೂ ಕೂಡ ಏರಾದ್ಮ್ಯಾಗ ಮತ್ತು ಇಲ್ಲಿ ಅಂಬರೀಶ್ವರ ಅವರ ಒಂದು ದರ್ಶನ ಭಾಗ್ಯ ಪಡ್ಕೊಳುವಂಥದ್ದು ನೋಡ್ರಿ ಫ್ರೆಂಡ್ಸ. ನಾನು ಹೋಗಿ ಸುಮಾರು ವರ್ಷಗಳನ್ನೇ ಆದವು ಅಂತಲೇ ಹೇಳ್ಬೋದು. ನಾನು ಮೊದಲ ಇಲ್ಲಿ ಪಾದಯಾತ್ರೆ ಮಾಡ್ಕೋತ ಬರ್ತಿದ್ದೀವಿ ರೀ ಫ್ರೆಂಡ್ಸ ನಾವು. ಅಂದ್ರೆ ಇದು ಜಾತ್ರೆ, ಹೋಳಿ ಹುಣ್ಣಿಮೆ ಟೈಮ್ದಾಗ ಜಾತ್ರೆ ಆಗ್ತೈತಿ. ಶ್ರಾವಣದಾಗೂ ಕೂಡ ನಮ್ಮ ಊರ್ಲಿಂತ ನಡ್ಕೋತ ಬರ್ತಾರೆ. ನಮ್ಮ ಊರಿಗೂ ಅಂಬರೀಶ್ವರಿಗೂ ತುಂಬಾ ಒಂದು ಇದು ಐತಿ. ಸೊ ಅದೇನಾಯ್ತು ಅಂತೇಳಿ ಖಂಡಿತವಾಗ್ಲೂ ನಿಮ್ಗೆ ನಾನು ಮತ್ತೆ ಯಾವಾಗಾದ್ರೂ ಶೇರ್ ಮಾಡ್ತೀನಿ. ನಾನು ಅದೇ ಹೇಳ್ತೀನಲ್ಲ, ನಮ್ದು ಅನ್ನೋದೊಂದು ಅಭಿಮಾನ ಜಾಸ್ತಿ ಇರ್ತೈತಿ. ಸೊ ಇನ್ನೆಲ್ಲಿ ಜಾಸ್ತಿನೇ ಐತಿ ದೇವಸ್ಥಾನದ್ದು. ಸೊ ಹಾಗಾಗಿ ನಮ್ಮೂರನ್ನವರು ಜಾಸ್ತಿ ದೇವ್ರಿಗೆ ನಡ್ಕೋತಾರೆ ನೋಡ್ರಿ ಫ್ರೆಂಡ್ಸ್. ಅವರು ಕೂಡ ಇಲ್ಲಿ ಬಂದು ಅಭಿಷೇಕ ಅದನ್ನೆಲ್ಲನೂ ಕೂಡ ಮಾಡ್ತಾ ಇದ್ದಾರೆ. ದೊಡ್ಡ ಅಣ್ಣರು ಮತ್ತು ವೈನಿಯರು ನಿಂತಿದ್ದಾರೆ ನೋಡ್ರಿ ಫ್ರೆಂಡ್ಸ ಪೂಜೆಗೆ. ಅವ್ರ ಮನೆತನದ ಮನೆ ದೇವರು ಫ್ರೆಂಡ್ಸ.
ದೇವಾಯ ತ್ರ್ಯಂಬಕಾಯ ತ್ರಿಪುರಾಂಧಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ.
ನಮ್ಮ ಮಂದಿ ಅಭಿಷೇಕ ಮಾಡಕತ್ತಾರೆ ಮಕ್ಕಳು.
ಹರಃ ಓಂ ರಾಜಾಧಿರಾಜಾಯ ಪ್ರಸಯ್ಯ ಸಾಯಿನೇ.
ಏನು ಮಾಡಕತ್ತಿ? ನೀವು ಯಾವ ಊರಂದ್ರಲ್ಲವ?
ನಮ್ದು ಈ ಕಡೆ ಬಂಗಾರ ಕಡೆ.
ಇಲ್ಲೇ ಇರ್ತೀರಿ ನೀವು?
ನಾವು ಇಲ್ಲಿ ಸ್ವಾಮಿ ನಾವು.
ನೀವು ಸ್ವಾಮ್ಯಾರ?
ಹಾಂ.
ಏನು ಮಾಡ್ತೀರಾ ಇಲ್ಲಿ?
ಏನಿಲ್ಲ, ಬರ್ತೀವಿ.
ಹ್ಞೂ
ನಿಮ್ಮ ಅಡಿಗೆ ಮನೆ ನೋಡುತ್ತೀವಿ.
ಹ್ಞೂ, ಸೇವೆ ಮಾಡ್ಕೊತ ಇಲ್ಲೇ ಇರ್ತೀರಿ.
ಇಲ್ಲ.
ಹ್ಞೂ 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 ಹ್ಞೂ. ಈ ಅವನ ಹೆಸ್ರೇನು?
ರಾಜಮ್ಮ.
ಕುಂದ್ರು ಕುಂದ್ರಲ್ಲಿ.
ರಾಜಮ್ಮ.
ಏನು?
ಹೆಸರು ಹೇಳ.
ಕುಂದ್ರಲ್ಲಿ ಕುಂದ್ರ, ಅಯ್ಯರ್ ಜೋಡ್ತಿ ಕುಂದ್ರು. ಹ್ಞೂ, ಏನು ನಿನ್ನ ಹೆಸ್ರೇನು? ರಾಜೇಶ್ವರಿ. ಇಲ್ಲೇ ಇರ್ತೀರಿ ನೀವು? ಯಾವ ಊರು ನಿಮ್ಮದು? ಇದ ಊರಾ?
ಯಾವ ನಮ್ಮ ಇಲ್ಲೇ ಬಂದು ಅವನೇ ಆಯ್ತು.
ಯಾವ ಊರಾಯಿ?
ಯಾವ?
ಆ ಕಡೆ ನಿಮ್ಮ ಕಡೆಯವ್ರು ಇವರು.
ಹ್ಞೂ, ಇವರು ನಾಲ್ತೋಡ.
ನಾಲ್ಕು ತಡಲ್ಲಿ ಈ ಕಡೆ ಬಿಜಾಪುರ ಕಡೆ.
ಹ್ಞೂ, ನಾವಿಲ್ಲೇ ನಾಲ್ತೋಡ್ದವರು. ಹ್ಞೂ ಹ್ಞೂ ಹ್ಞೂ. ಇವ್ರದ್ದು ಅಂಗಡಿ ಐತೇನು ಇಲ್ಲಿ? ಅಂಗಡಿ ಮಾಡ್ಕೊಂಡು ಅದಾರ ಇವರು.
ಹ್ಞೂ.
ಹ್ಞೂ.
ಅವ್ರು ಇವತ್ತು ಬಂದಾರಲ್ಲಮ್ಮ, ಎಪ್ಪತ್ತೆಂಬತ್ತು ವರ್ಷ ಆಯ್ತು ಅವ್ರು ಇಲ್ಲೇ ಬಂದು ಇಲ್ಲೇ ಸೆಟ್ಲ್ ಆಗ್ಯಾರ.
ಇವತ್ತು ರಾಜೇಶ್ವರಿಯವರು.
ತಾಯಿ ತಂದೆ ಎಲ್ಲ ಬ ಬಂಧು ಬಳಗ ಇಲ್ಲೇ ಆಗ್ಯಾರ ಅವ್ರು.
ಹ್ಞೂ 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 ಹ್ಞೂ
ನಾ ಇವ್ರ ತಾಯಿದವ್ರ ಇಟ್ಟಿಟ್ಟಿದ್ರಂತ.
ಹ್ಞೂ. ಆವಾಗ ಬಂದು ಇಲ್ಲೇ ಅದಾರ ಇವರು.
ಹ್ಞೂ, ಎಲ್ಲ ಮಕ್ಕಳು ಮರಿ.
ನೋಡ್ರಿ, ಇಲ್ಲಿ ನಾವು ರಾಜೇಶ್ವರಿಯವರು ಫೋಟೋ ತಕ್ಕೋತೇವು. ಅಯ್ಯ, ನಾವು ಕಾಣಿಸ್ತೇವಿಲ್ಲ, ಗೊತ್ತಾಗಲ್ದು. ವಿಡಿಯೋ ಮಾಡಾರಿಲ್ಲ ಅಂತ ನಾನೇ ಮಾಡ್ಕೊಳಕತ್ತೀನಿ. ಇವರೆಲ್ಲ ಇಲ್ಲೇ ಅಂಬರೇಶ್ವರದಾಗ ಸೇವಕರಂತ ನೋಡ್ರಿ, ಇಲ್ಲೇ ಸೇವೆ ಮಾಡೋಂಥವ್ರು. ಹಾಯ್ ಹೇಳ್ಬಿಡ್ರಿ ಮೂವರು.
ಆಯ್.
ಅಮ್ಮ, ನೀವೇ ಊರವರು?
ನಾವು ಇಲ್ಲೇ ಪೂಜಾರ್ಯರಮ್ಮ.
ನೀವು ಇದ ಊರವ್ರಾ?
ಪೂಜಾರ್ಯರಮ್ಮ ನಾವಿಲ್ಲೇ.
ಪೂಜಾರ್ಯರಾ? ಇವು ಹೂವು ಮಾರ್ತೀರಿ ನೀವು?
ಹೂವು ಮಾಡ್ತೀವಿ.
ಹ್ಞೂ, ಒಟ್ಟು ಇಲ್ಲೇ ಇರ್ತೀರ ನೀವು?
ನೀವೇ ಹೇಳಿದ್ರಲ್ರಿ ರಾತ್ರಿ ಹನ್ನೆರಡು ಗಂಟೆ ತನಕ ಕತಿ ಕತಿ ಕೇಳಿ ಕೇಳಿ ನಾವಿಲ್ಲೇ ಗುಡಿಯಾಗ ಮಕ್ಕತ್ತೀವಿ.
ಹ್ಞೂ, ಎಲ್ಲಿದ್ದೇವ ನೀವು ನಮ್ಮ ಕತಿಕ್?
ಪೂಜಾರವ್ರ ಜೊತೆಗಿರೋರು ನಾವು.
ಹೌದಾ? ಹ್ಞೂ, ಹೊಸರು ಹುಡುಗಾಟ ಹಚ್ಕೊಂಡು ಕುಂತಿದ್ವಲ್ಲ ನಾವು ಅಕ್ಕ ತಂಗಿಯರು.
ಹುಡುಗಾಟಕ್ಕ ನಗದು ನಮ್ಗೆ ಮೊನ್ನೆ ನಿದ್ದಿದ್ದಿಲ್ಲ, ಮತ್ತೆ ನಿನ್ನೆ ಹನ್ನೆರಡು ಗಂಟೆ ತನಕ ನಿದ್ದಿಲ್ಲ.
ಹ್ಞೂ, ನಿದ್ದೆ ಮಾಡ್ಬೇಕಂದ್ರೆ ನಾವು ಕಿರಿಕಿರಿ ಹಚ್ಚಿದ್ವಿ ಅನ್ನಂಗೆ ಆಗಿತ್ತು ಮಾತು, ನಮ್ಮ ಮಾತು ಕೇಳಿ.
ಹ್ಞೂ. ಯವ್ವ,
ಹ್ಞೂ.
ನಿದ್ದೆ ಬರಲ್ಲ.
ಆಯ್, ನಿನಗೆ ಎಷ್ಟು ಮಂದಿ ಮಕ್ಕಳು?
ಹಾಂ,
ನಾನು ಐದು ಮಂದಿ.
ಐದು ಮಂದಿ ಅದಾರ ಮಕ್ಕಳು?
ಮೂವರು ಹೆಣ್ಮಕ್ಳು, ಇಬ್ಬರು ಗಂಡ್ಮಕ್ಳು.
ಹೌದ್ರಾ? ಮೂವರು ಅದಾರ ಆಯಿಗೆ?
ಹ್ಞೂ.
ಐದು ಜನ ರೀ, ಮೂವರು ಹೆಣ್ಮಕ್ಳು.
ಅಯ್ಯಯ್ಯಯ್ಯೋ, ಏನು ಪುಣ್ಯ ಮಾಡಿಯವ ಆಯಿ ನೀನು. ಇಲ್ಲ ಯವ್ವ. ಸೊಲ್ಲಾಪುರದವ್ರು ನೋಡ್ರಿ, ಇವರು ಅಂಬರೇಶ್ವರಕ್ಕೆ ಬಂದಾರ ಮನೆ ದೇವ್ರಿಗೆ. ಎಲ್ಲ ಲಗೀಚ ಗಬಳ ಸೊಸ್ತ್ಯಾರ ಮಕ್ಕಳ ಹಳೆದವ್ರ ಅತ್ತಿದೇವ್ರ. ಯಪ್ಪ, ಇಟ್ಟೆಲ್ಲ ಹೊತ್ಕೊಂಬಂದಾರ ನೋಡ್ರಿ ಇವರು. ಯಾವ ಊರ್ನವ್ರು ಇದ್ದೀರಿ ನೀವು?
ಸೊಲಾಪುರ.
ಸೊಲ್ಲಾಪುರದವರು.
ಹಿಂದಾರ ನೋಡ್ರಿ ಪರ್ಗಳು ಚಂಡ ಆಡ್ಲಕತ್ತಾವ.
ಅವ್ರಿಗೆ ನನ್ಗೆ ಆಡ್ಸಾಡಕ್ ಬರಲ್ಲ, ಅವರು ಮಕ್ಳ ಆತಾರ. ಯಾರಿಗೆ? ಇವ್ರಿಗೆ. ಅವ್ರು ಬರ್ತಾರ ಗಬಳ್ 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 ಅಂತೇಳಿ. ಪಕಡ್ ಮೈ ಇದರ್ ಬಿಡ್ತೆ ಇದರ್ ಎಲ್ಲಿ ಹಿಡಿಯಲೆ ಮೈ ಅತ್ತಕ್ಕ ಅಕ್ಕ ಪಸ್ ಬಿಡ್ತೆ ಹಿಡಿಯಲೆ.
ನೀವು ತಕ್ಕೊಳ್ಳಿಲ್ಲ. ಅಷ್ಟ್ರು ಒಂದು ಲೆವೆಲಿಗೆ ನಿಂತು ಒಂದಾರ ಫೋಟೋ ತಕ್ಕೋಬೇಕಿಲ್ಲ, ಎಲ್ಲಾರು ನೋಡಕ್ ಬರ್ತಿತ್ತಿಲ್ಲ.
ಹಾಯ್ ಫ್ರೆಂಡ್ಸ್.
ಹಾಯ್ ನೋಡ್ರಿ, ಇಲ್ಲಿ ಬರ್ರಿ. ತಗಳಲ್ಲ.
खाली खाली गेलेत.
ನೋಡ್ರಿ, ನಾವು ಅಂಬರೇಶ್ವರಕ್ಕೆ ಬಂದೀವಿ, ಸೊಲ್ಲಾಪುರದವ್ರ ಫ್ಯಾಮ್ಲಿ ಕೂಡ. ಇವ್ರ ಫ್ಯಾಮ್ಲಿ ಅಂದ್ರೆ ಯಾರು ಇಲ್ರಿ, ಇಬ್ರೇ ನೋಡ್ರಿ. ಇದೆಲ್ಲ ಬಳಗ ಅಂದ್ರ ಲಕ್ಷ್ಮೀ ಅಕ್ಕ ಅಂಬಾವಕ್ಕಂದು ಒಂದ ಎರಡ ಎರಡ ಫ್ಯಾಮ್ಲಿ ರೀ ಅವರು. ಲಕ್ಷ್ಮೀಬಾಯಿ ಅಂಬಾವಕ್ಕನ್ಲಿಂದ ಇದು ಅಷ್ಟು ಕೂಡಿದ್ರು ಒಂದು ಇಪ್ಪತ್ತು ಮ್ಯಾಗ ಫ್ಯಾಮ್ಲಿ ಐತಿ. ಅವ್ರ ಅವ್ರದೊಂದು ಗಾಡಿ, ಇವ್ರದೊಂದು ಗಾಡಿ ತಗೊಂಡು ಅಗ್ದಿ ಏನು ಒಂದ ಮನೆಯವರೇ ಒಂದ ಒಡ ಹುಟ್ಟಿದವ್ರು ಅನ್ನಂಗ ಅಲ್ಲಿನೂ ಹಂಗೆ ಅದಾರ, ಇಲ್ಲಿನೂ ಹಂಗೆ ಅದಾರ. ಈಗ ಬಂದಾರಂದ್ರು ಆ ನೆಗೆಣ್ ಮಕ್ಳು ಯಾರ, ಈ ನೆಗೆಣ್ ಮಕ್ಳು ಯಾರ, ನಾ ಅನ್ಕೊಳಕತ್ತೀನಿ ನೆಗೆಣ್ ಮಕ್ಳು ಅಂತೇಳಿ. ಅಕ್ಕ ತಂಗಿಯರ್ಕಿನ್ನ ಹೆಚ್ಚದಾರ ಅವ್ರ ನೆಗೆಣ್ ಮಕ್ಕಳು. ಮೊದಲಿಗೆ ಹಂಗ ಇದ್ರು. ನಾ ನೋಡಕ್ಕೆ ಹತ್ತು ಹನ್ನೆರಡು ವರ್ಷ ಆಯಿತು. ಈಗ ಅವ್ರ ಮನೆ ದೇವ್ರ ಅಂಬರೇಶ್ವರ. ಸೊಲ್ಲಾಪುರ್ಲಿಂದ ನಿನ್ನೆ ಬಿಟ್ಟಾರ, ನಿನ್ನ ರಾತ್ರಿ ಇಲ್ಲಿಗೆ ನಾ ವಸ್ತಿ ಆಗ್ಯಾರ. ಅವ್ರ ಜೋಡಿ ನಾನು ಬಂದು ಮಸ್ತ್ ಎಂಜಾಯ್ ಮಾಡಿದ್ವಿ. ಎಲ್ಲರೂ ನೋಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಹಾಯ್. ಕಿವ್ಯಾಗ ಹಾಕ್ಯಾರ ನೋಡ್ರಿ, ಮೊಬೈಲ್ದಾಗಾರ ನೋಡ್ರಿ. ಮುಂಜಾನೆ ಒಂದಿಬ್ರಲ್ಲಿ ಅಕ್ಕಾರ ನಾವು ಕೂತೇವು, ನೀವು ಯೂಟ್ಯೂಬ್ ಮಾಡ್ತೀರಲ್ರಿ ಅಂದ್ರು. ಹ್ಞೂ ರೀ ಅಂದ್ವಿ. ನಾವು ನೋಡೀವ್ರಿ ಸವಿತಾರ್ ಮಮ್ಮಿ ಇಲ್ಲ ನೀವು ಅಂದ್ರು. ಹಾಂ ಹಾಂ ಕಟ್ಕರ.
ಇರ್ಲಕತ್ತ ದಿನ ಜೀವ ಗಟ್ಟಿ ಮಾಡಿ ನಾವು ಟೇಕಾಸ್ ನಿಂತೇವು.
ನೋಡಲ್ಲ.
ನಿನ್ನ ಮಗಳಿಗೆ ಏನಾಗಿತ್ತು ಹೋಗಿ? ಅಯ್ಯ, ಗಾಬರಿ ಆಗಿತ್ತು. ಇಂದ್ರಗಡಿ ನೀರು ಹೋಗಿ ಏನು ಕಲ್ಸಲ್ಕ್ ಹಾಕಿದ ಏನು ಪವಾಸ ಹಾಕಿತ್ತಿದ್ದಿ?
ನಿಂದ್ರು, ಎಲ್ಲರೂ ಒಂದು ಫೋಟೋ ತಗೊಳ್ಳೋಣ.
ಗಾಡಿ ಕಲ್ತು.
ಅಲ್ಲಿ ಅಲ್ಲಿ ನಿಂದಿರ್ತೇನೆ, ಇಲ್ಲಿ ನಿಂದಿರ್ತೇನೆ.
ಬ್ಯಾಡ್ ಬಾಯ್ ಅವ್ರ ಫ್ಯಾಮಿಲಿ.
ನಾನು ಫ್ಯಾಮ್ಲಿ ಬ್ಲಾಗ್ಸ್ಗೆ ಬ್ಯಾ ಫ್ಯಾಮಿಲಿ ಶಾರ್ಟ್ಸ್ ವಿಡಿಯೋಗೆಲ್ಲ ಒಂದು ಸಾಂಗ್ ಕೊಂಡಿಸ್ತೀನಿ ರೀ, ಜೇನಿನ ಗೂಡು ನಾವೆಲ್ಲ ಅಂತೇಳಿ. ಆ ಹಾಡಿಗೆ ಕರೆಕ್ಟಾಗಿ ಈ ಫ್ಯಾಮಿಲಿ ಸೂಟ್ ಆಗುತ್ತೆ ನೋಡ್ರಿ.
ಮತ್ತೊಂದು ಹಿಡ್ದಾರ ಯಾಕ?
ಬರ್ತಕ ಇಡೋತೀನಿ ಅಂತ ಕೇಳತ್ತಾರ. ನಾಳೆ ಬರ್ತಕ ಇಡೋತೀನಿ ಅಂತ.
ಅದೇ ಇಡುವತ್ತೇನಂತ ಇಡ್ತಾರ
ಅಲ್ಲ, ಇಂದೊಂದು ದಿನಾರ ನೀವ ಅಂತ ನಿಂದಿರ್ಬೇಕಂದ್ರೆ ಅವ ಹೆಂಗೆ ಗುಡುಗು ಎಬ್ಸ್ಯಾನ ನೋಡು ಮುತ್ತೆ ಇವ್ರಿಗೆ. ಇಪ್ಪತ್ತು ರೂಪಾಯಿ ಬಚಾವ್ ಮಾಡಿದ ಅವ್ರದ್ದು ಸಚ್ಚಂದು. ಆದ್ರೆ ಭೀ ಮತ್ತೆ ಹೋದ.
ಅಡಿಗೆ ಬಾರ, ನೀವು ಬರತಕ್ಕ ಬಂದು ನೀವು ಬರ್ತೀರಿ ಅಂದ್ರೆ ಇಡ್ತಾ ಸುಮ್ ಚೇಷ್ಟ ಮಾಡ್ತಪ್ಪ. ಆ ಬಾಗದ್ರೆ ಮುತ್ತೆ ಸಂತಿ ಇಲ್ಲ. ಬರ್ರಿ ಬರ್ರಿ, ಹದ್ರಿಲಿ ದುಂದುನ್ಶಿ ಹದ್ರಿ ಅದ್ ನೋಡ ಮನೆ
ಅಂದು ಬಾ ಬಾಗ್ದುರೆ ಮುತ್ತೆ ಏನು?
ಮಂದಿನೇ ಬರ್ಲಕ್ ತಯಾರಿಲ್ಲ ಯಾರು ಅವ್ರೊಬ್ರು. ಕೆಳಗಿನ ಬಾಗ್ದುರೆ, ಅರವಿಂದ್ ಬಾಗ್ದುರದಿಲ್ಲ, ಅವ ಏನೊಬ್ಬ ಮುತ್ತೆ ಇದ್ದಲ್ಲ, ಹಾ ದೊಂದೊಂದ್ಶೆ ರೂಪಾಯಿ ಹಜರಿ.
ಹ್ಞೂ ಒಂದು ಒಂದು ಹ್ಞೂ
ಅವ್ರ ಬಾವು ಯಾರಿಲ್ಲ.
ಹ್ಮ್ ಹಾರ ಮಂದಿ ಕಮ್ಮಿ ಇದ್ರು.
ಯಾರು ಅಂಗಳಾಗ?
ಪಾರ್ಗೋ ಚೇಷ್ಟ ಮಾಡ್ತಾವ, ಇರ್ತಾವ ಸುಮ್ಮ.
ಏ ಅಕ್ಕ,
ಯಾರು
ಇಲ್ಲ, ಸಿದ್ಲಿಂಗನ ಮಣ್ಣ.
ಹಾಂ, ಹೇಳ್ರಿ ನಮ್ಮ ಅಕ್ಕಗೆ
ಇವತ್ತದ ನಾಳೆಗೆ ಅದ.
ನಾಳೆಗದ ನಾಳೆಗದ ಆಕೆ
ಇವತ್ತಂತ.
ನಾಳೆಗದ ಹೋದ್ ಬಿಡ್ರಿ, ಏನ್ ಮಾಡ್ತೀರ ವಿಷಯ ತೆಗದ್ ಬಿಡ್ರಿ.
ಹಚ್ಚು ಜಯ ಜಯಕ ಫೋನ್ ಅವರು ಮನೆ ಅಂದ್ರೆ ಎಂತಿ ಮಾಮಿ ಬರ್ತಿದ್ರ ನಾ ಇಡ್ತೀನಂತ ಮುಂಜಾನೆ
ಏನ್ ನೆನಪಿಲ್ಲ ಮಾತದು.
ಅವ್ವ
ಯಾವಾಗ ತಗ ಇಡುತ್ತೆ
ಪಾಪ ನಾವು ಇದ್ದಂಗ
ನೋಡಲ್ಲ, ನಂಗೆ ಹಂಗೆ ಅಂತ.
ಬಡವ್ರದಕ್ಕೆ ಹೋಗ್ಬೇಕವ.
ಹೋಗ್ಬೇಕು ಬಿಡು, ನಾವ್ ಹೊಲ್ಯಾಗ ಬಿಡಲ್ ನೋಡ.
ಬೆಲ್ಲ ಮಾಡ್ತಿದ್ರು ಅವ್ರ ಅವ್ರ ಆಯಿ ಅವ್ರವ್ವ.
ಅದೇ ಹೂನ್ ಐತಂದ್ರ ಬಿಡಲ್ ನೋಡ, ಬೈದೇ ಬೈತಾರ ಎಲ್ಲಾರು.
ಹಾ.
ಆ ಗಂಡ ಹೆಂಡತಿ ಕೂಡಿ ಮೊನ್ನೆ ಐದಾರು ದಿನ ತಳಗೆ ಬಂದಿವು. ಅವನ್ ನಿಂತಿದ್ದ ನಂಗೆ ಕೂಡ ಕುತ್ಕೊಂಡು ಆಕಿನ ಹೆಂಡತಿ ಕೇಳ್ದು, ಪುಟ್ಟೇನಿಲ್ಲ ಭತ್ತ ಹಾ ಇರ್ಲಾರ್ದೆ ಹಂಗೆ ಹೆಂಗೆ ಬಿಡ್ಲಾರ್ದಿ ಹೋತೆ ನಾವು ಹಂಗೆ ತೊಗೊಂಡಿರ್ಬೇಕು.
ಹಾ.
ಏ ಕೇಳಾಕಿ ತೊಗೊಂಡಾನೇನ ಅವ್ನು ನೀರೇನಂದೇ ಬೆನ್ನ ಹತ್ತಿ ಅಂತ. ಕುಡು ಕುಡು ನಾಚಬೇಡ ಕುಡು ಅಂತ.
ಕುಡ್ ಕುಡ್ದೆಲ್ಲ ಸರಿ.
ಹ್ಮ್.
ಏ ಭಾಳ ದಿನ ಹಿಡಿದು ಕುಡಿತಿದ್ರಿ ಅವ ಮತ್ತು.
ಮಮ್ಮಿ ಎಲ್ಲನೂ ಸಾಧ್ಯವಾದಷ್ಟು ವೀಡಿಯೋನ ಮಾಡಿಕೊಂಡು ನನಗೂ ಕೂಡ ಶೇರ್ ಮಾಡಿದ್ದಾರೆ ನೋಡ್ರಿ ಫ್ರೆಂಡ್ಸ. ನಾನು ಸ್ವಲ್ಪ ಎಡಿಟ್ ಮಾಡಲೇಬೇಕಾಗ್ತದೆ, ಯಾಕಪ್ಪ ಅಂತಂದ್ರೆ ಕೆಲವೊಂದಿಷ್ಟು ಯೂಟ್ಯೂಬ್ ರೂಲ್ಸ್ ಅದಾವು, ಇದು ಹಿಂಗೆ ಮಾಡಬೇಕು, ಇದು ಹಿಂಗೆ ಇಲ್ಲ ಅಂತೇಳಿ ನಾವು ಕೂಡ ಅದನ್ನೆಲ್ಲ ಕಮ್ಯುನಿಟಿ ಗೈಡ್ಲೈನ್ ಏನದಾವಲ್ಲ ಅದನ್ನೆಲ್ಲ ಫಾಲೋ ಮಾಡಿ ವೀಡಿಯೋ ಮಾಡಬೇಕಾಗ್ತದೆ ನೋಡಿರಿ ಫ್ರೆಂಡ್ಸ. ಎಲ್ಲರೂ ಫ್ಯಾಮಿಲಿ ಸಮೇತ ಸೇರಿದಾಗ ವೀಡಿಯೋ ಎಲ್ಲ ಚೆನ್ನಾಗಂತ ಅನ್ನಿಸ್ತಿರ್ತಾವೆ, ಬಟ್ ಕೆಲಸನೂ ಕೂಡ ಕೈ ಹಿಡಿತೈತೆ ನೋಡಿರಿ. ಆದಷ್ಟು ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಎಡಿಟ್ ಮಾಡಿ ಹಾಕಿದ್ದೀನಿ ನೋಡಿರಿ. ಸೊ ವೀಡಿಯೋ ಅಂದ ತಕ್ಷಣ ಹಂಗೆ ಮಾಡಿ ಹಂಗೆ ಹಾಕೋಕ್ಕೂ ಬರೋಂಗಿಲ್ಲ, ಅದರಿಂದ ಸಾಕಷ್ಟು ಕೆಲಸಗಳನ್ನು ಕೂಡ ಇರ್ತಾವೆ. ನಮ್ಮ ನಮ್ಮ ಕೆಲಸ ನಮ್ಗೆ ಮಾತ್ರ ಗೊತ್ತಿರ್ತೈತೆ ನೋಡಿರಿ. ವೀಡಿಯೋ ನೋಡುವಾಗ ಇಷ್ಟಿಷ್ಟೇ ಮಾಡಿ ಹಾಕಿರ್ಬೋದು ಅಂತ ಅನ್ಕೊ ಅನ್ನಿಸ್ತದೆ, ಬಟ್ ಅದರಿಂದ ನಮ್ಗೆ ಜಾಸ್ತಿ ಟೈಮ್ ತೊಗೊಂಡು ಎಲ್ಲ ಎಡಿಟ್ ಮಾಡಿ ಅದ್ರೆಲ್ಲ ರೂಲ್ಸ್ಗಳು ಏನದಾವಲ್ಲ ಅದನ್ನೆಲ್ಲ ಕೂಡ ಫಾಲೋ ಮಾಡಿನೇ ನಾವು ಪಬ್ಲಿಷ್ ಕೊಡಬೇಕಾಗ್ತದೆ ವಿಡಿಯೋ. ಸೊ ಇಲ್ಲಿ ನೋಡಿರಿ, ಗುರುಗಳ ಹತ್ರ ಎಲ್ಲನೂ ಕೂಡ ಕೇಳ್ಕೊತ ಕುಂತಿದ್ದಾರೆ. ನನಗದು ಸರಿಯಾಗಿ ಏನೋ ಕೇಳಿಸಿಲ್ಲ ನೋಡಿರಿ ಫ್ರೆಂಡ್ಸ. ಅದೆಲ್ಲ ಗದ್ದಲ, ಗಂಟೆ ಶಬ್ದ, ಜನರ ಶಬ್ದ ಇಲ್ಲ ಇದೆಲ್ಲ ಆಗಿ ಅವ್ರೇನು ಮಾತಾಡಿದಾರೆ ಕ್ಲಿಯರಾಗಿ ಏನೂ ಕೂಡ ಕ್ಲಾರಿಟಿ ಇರಲಿಲ್ಲ. ಸೊ ಹಾಗಾಗಿ ಮತ್ತು ಇದನ್ನು ವಾಯ್ಸ್ ಓವರ್ ಕೊಟ್ಟು ಮಾತಾಡಬೇಕಾಯ್ತು ನೋಡ್ರಿ ಫ್ರೆಂಡ್ಸ. ಇಲ್ಲೆಲ್ಲ ನಮ್ಮ ದೊಡ್ಡಮ್ಮ ಅತ್ತಿದೇರಗರು ಎಲ್ಲರೂ ಕೂಡ ಕುಂತಿದ್ದಾರೆ. ಸೊ ಎಲ್ಲರೂ ಈ ವಿಡಿಯೋ ನೋಡಕತ್ತಿದ್ರ ವಿಡಿಯೋಗೊಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಲಾಸ್ಟ್ ವರ್ಷ ನಾನು ನಡ್ಕೊತ ಹೋಗಿದ್ದೀನಿ ರೀ, ಅಂದರೆ ಈಗಲ್ಲ, ನನ್ನ ಮದುವೆಕಿನ್ನ ಮುಂಚೆಕ. ಆ ವರ್ಷ ನಡ್ಕೊತ ಹೋದಾಗ ನಮ್ಮ ದೊಡ್ಡಪ್ಪವ್ರು ಬಂದಿದ್ರಿ, ಸುರೇಶ್ ದೊಡ್ಡಪ್ಪರು ಅಂತೇಳಿ, ಅವ್ರ ಮನೆ ದೇವ್ರು ಅಂತೇಳಿ ಬಂದಿದ್ರು ನೋಡ್ರಿ. ಆವಾಗನೇ ಮತ್ತು ನಾನು ಅಲ್ಲೇ ಬಂದಿನಂತ ನಾನು ನಮ್ಮ ತಂಗಿನ ಕೊಟ್ಟಿದ್ವಲ್ಲ ರತ್ನನ. ಸೊ ಹಂಗಾಗಿ ಸೈತಕ್ಕನ ಕಡೆ ಹೋಗ್ಯಾರ್ದ ಅಂಬ್ರೇಶ್ವರಕ್ಕೆ ನಡ್ಕೋತಾನ ಮತ್ತು ಹಂಗೆ ಹಿಂಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಮತ್ತು ಭೇಟಿಯಾಗಿ ಮಾತಾಡಿಸಿ ನನಗೆ ದೊಡ್ಡಪ್ಪರು ಎರಡು ನೂರು ರೂಪಾಯಿ ಕೊಟ್ಟಿದ್ದಿರಿ, ಏನರ ತೊಗೋರವ್ವ ನೀನು ಅಂತೇಳಿ ಕೇಸಿ ನನಗದು ಭಾಳ ಅಂದ್ರೆ ಭಾಳ ನೆನಪು ಉಳ್ಕೊಂಬಿಟ್ಟೈತೆ ನೋಡಿರಿ ಫ್ರೆಂಡ್ಸ್. ಅವ್ರ ದೊಡ್ಡಪ್ಪರು ಇಲ್ಲ, ನಾನು ಮಾತಾಡ್ಸಕ್ಕದು ಎಲ್ಲನೂ ಕೂಡ ಹೋಗಿದ್ವಿ. ಆದ್ರೂ ಅಣ್ಣದಿರು ವೈನಿದೇರು ಎಲ್ಲ ಅರ್ಧ ಅದಾರ, ಎಲ್ಲ ಹಚ್ಕೊಂಡು ಮಾಡಿ ಎಲ್ಲ ರೀತಿಯಿಂದನೂ ಕೂಡ ನಮ್ಮವ್ರು ಅನ್ನೋ ಭಾವನೆನ ಇದು ಮಾಡ್ತಾರೆ. ಯಾಕೋ ಭಾಳ ಫೀಲ್ ಆದಂಗೆ ಅಂತ ಅನ್ಸಕತ್ ಬಿಟ್ಟೈತೆ ನೋಡ್ರಿ. ಮೊದಲೆಲ್ಲ ರಾಖಿ ಕಟ್ಟಕ್ಕೆ ಹೋಗ್ತಿದ್ದೆ ನೋಡ್ರಿ ಫ್ರೆಂಡ್ಸ. ಬಟ್ ದೊಡ್ಡಮ್ಮರಿಗೆ ಮೂರು ಜನ ಗಂಡು ಮಕ್ಕಳು, ಒಬ್ಬರು ಇಲ್ಲ ಫ್ರೆಂಡ್ಸ, ತೀರ್ಕೊಂಡ್ರು ಅವರೂ ಕೂಡ. ಯಾಕೋ ನನಗೆ ಭಾಳ ಕೆಟ್ಟ ಅನಿಸ್ಬಿಡ್ತು ಅದನ್ನು ಕೂಡ. ಸೊ ಅದಾದ್ಮ್ಯಾಗ ಮತ್ತು ಅವರು ಕೂಡ ಬೇರೆ ಕಡೆ ಹೋದರು. ಮತ್ತು ನಾನು ಒಳ್ಳೆ ವರ್ಷ ರಾಖಿ ಕಟ್ಟಕ್ಕೂ ಹೋಗೋಕ್ಕಾಗಲಿಲ್ಲ, ನಂದು ಡಿಲಿವರಿನೂ ಕೂಡ ಆಗಿತ್ತು. ಸೊ ಹಾಗಾಗಿ ಅದು ರಾಖಿ ಕಟ್ಟಕ್ಕೆ ಹೋಗೋದು ಇದನ್ನೇ ತಪ್ಪದಂಗೆ ಆಗ್ಬಿಟ್ಟೈತೆ ನೋಡ್ರಿ ಫ್ರೆಂಡ್ಸ. ಏನೇ ಆಗಲ್ಲಕ್ಕ, ಒಂದೊಂದು ಟೈಮ್ದೊಳಗೆ ಏನೇನೋ ಭಾವನೆಗಳು ಅಂತ ಅನ್ಸ್ಬಿಡ್ತಾವೆ, ಆ ಹೇಳ್ಕೊಳಕ್ಕಾಗಲ್ಲ, ಏನೋ ಒಂಥರ ನೋವ್ದಂಗೆ ಅಂತ ಅನ್ಸ್ಬಿಡ್ತೈತಿ. ಸೊ ಅಣ್ಣಾರು ತೀರ್ಕೊಂಡಿದ್ದು ಭಾಳ ಕೆಟ್ಟ ಅನಿಸಿತ್ತು, ಅದು ಆಗಬಾರ್ದಾಗಿತ್ತು ಘಟನೆ. ಬಟ್ ನಾ ಖರೇನ ಭಾಳ ಅವರು ಹಚ್ಕೊಂಡಿದ್ರು ಅಂತಲೇ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ್. ಆಗ ಇದ್ದವರು ಕೂಡ ಅವರು ಚಲೋ ಇದ್ದಾರೆ, ಮೂರು ಮಕ್ಕಳಾದರೂ ಕೂಡ ಮೂರು ಮುತ್ತಿದ್ದಂಗೆ ಅದಾವೆ ನೋಡ್ರಿ. ದೊಡ್ಡಮ್ಮ ದೊಡ್ಡಪ್ಪವ್ರು ಪುಣ್ಯ ಮಾಡಿ ಆ ಥರ ಮಕ್ಕಳು ಪಡ್ಕೊಂಡಾರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ವಿಡಿಯೋದಾಗ ನೋಡಕತ್ತಿದ್ರೆ ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿರಿ. ಖರೆ ಭಾವನೆಗಳು ಅನ್ನಿಸ್ತಾವು, ಭಾಳ ಪ್ರೌಡ್ ಫೀಲ್ ಅಂತ ಅನಿಸ್ತೈತಿ. ಬಟ್ ಫೇಸ್ ಟು ಫೇಸ್ ಹೇಳಕ್ಕೆ ಆಗಂಗಿಲ್ಲ. ಆ ಅಭಿಮಾನ ಪ್ರೀತಿ ನಮ್ಮ ಮನಸ್ಸಿನಾಗ ಇದ್ದೇ ಇರ್ತೈತಿ. ಎಷ್ಟೋ ಕಷ್ಟಗಳು ಬಂದಂಥ ಟೈಮ್ದೊಳಗೆ ಎಲ್ಲ ರೀತಿಯಿಂದನೂ ಕೂಡ ನನಗೆ ಒಂದು ನಾವು ಅದೀವಿ ಅನ್ನೋದು ಒಂದು ಧೈರ್ಯ ಕೊಡ್ತಾರೆ. ಅದೇ ಒಂದು ದೊಡ್ಡ ಧೈರ್ಯ ನೋಡ್ರಿ ಫ್ರೆಂಡ್ಸ. ಮಮ್ಮಿ ಅಂತೂ ಯಾವಾಗಲೂ ಹೇಳ್ತಿರ್ತಾಳೆ, ನಿಮ್ಮ ಧೈರ್ಯದ ಮ್ಯಾಗ ಕೊಟ್ಟಿನಪ್ಪ ಅಂತೇಳಿ. ಏನಪ್ಪ ಹೇಳಕ್ಕೆ ಭಾಳ ಏನೂ ಗೊತ್ತಾಗಲ್ತು ನೋಡ್ರಿ. ನೋಡ್ರಿ ಊರ ಕಡೆ ಮಮ್ಮಿ ಇಷ್ಟೊಂದು ಎಫರ್ಟ್ ಹಾಕಿ ವಿಡಿಯೋ ಮಾಡಿ ಕಳ್ಸಿದಾರೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಹಾಕಕ್ಕೆ ಸಾಧ್ಯ ಆಯಿತು. ಮಮ್ಮಿ ಎಫರ್ಟ್ಗೆ ಒಂದು ಲೈಕ್ ಕೊಟ್ರೆ ನಮಗೂ ಕೂಡ ಖುಷಿ ಆಗ್ತದೆ. ಸೊ ಈ ಲಾಗ್ದೊಳಗನೆ ಆ್ಯಡ್ ಮಾಡೀನಿ. ಈಗ ನಾನು ಲಾಗ್ ಎಂಡ್ ಮಾಡುವಂಥ ಸಮಯ, ಡೈಲಿ ರೂಟೀನ್ಗೆ ಬರೋಣ ಬರ್ರಿ.
ಓಕೆ, ಈ ಬ್ಲಾಗ ಇಲ್ಲದೆ ಎಂಡ್ ಮಾಡ್ತೀನಿ. ಇನ್ನು ನನಗೂ ವಿಡಿಯೋ ಎಡಿಟ್ ಮಾಡೋದದ, ಸೊ ಹಾಗಾಗಿ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಯಾರೆಲ್ಲ ನೋಡಿ ಸಪೋರ್ಟ್ ಮಾಡಿರಿ ಮನಸ್ಸಿಲೆ ಹಾರಟ್ಲಿ, thank you so much ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗದೊಂದಿಗೆ.
ಅದ್ರೊಳಗೆ.
ಬಾಯ್.